ಉರ್ದು ಭಾಷೆ ಅದು ಪರಕೀಯ ಅಲ್ಲ, ಅದು ಭಾರತದ್ದೇ ಭಾಷೆ, ಭಾರತೀಯ ಭಾಷೆಗಳಲ್ಲಿ ಒಂದು. ಉರ್ದು ಅನ್ನೋದು ಮುಸಲ್ಮಾನರಿಗೂ ಇಸ್ಲಾಮಿಗೂ ಅಥವಾ ಅರೇಬಿಕ್ ಸಂಸ್ಕೃತಿಗೂ ಸಂಬಂಧ ಪಡಲಾರದ ಭಾಷಾ ಪ್ರಕಾರ. ಕೇವಲ ಬಾಯಿ ಮಾತು ಆಗಿ ಉಳಿದಿದ್ದ ಉರ್ದುವನ್ನ ಲಿಪಿಗೆ, ಸಾಹಿತ್ಯಕ್ಕೆ ಬಳಸಿ ಅದಕ್ಕೊಂದು ಫಾರ್ಮಲ್ ರೂಪವನ್ನ, ವ್ಯವಸ್ಥಿತ ರೂಪ ಕೊಟ್ಟಿದ್ದು ದಕ್ಷಿಣ ಭಾರತೀಯರು. ಎಲ್ಲರಿಗೂ ನಮಸ್ಕಾರ. 2-3 ದಿನದ ಹಿಂದೆ ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ಬಹಳ ಪ್ರಮುಖವಾದ ನಿರ್ಣಯ ಒಂದು ಹೊರಬಂದಿದೆ. ಅದೇನಂದ್ರೆ, ಉರ್ದು ಭಾಷೆ ಅದು ಪರಕೀಯ ಅಲ್ಲ, ಅದು ಭಾರತದ್ದೇ ಭಾಷೆ, ಭಾರತೀಯ ಭಾಷೆಗಳಲ್ಲಿ ಒಂದು. ಅದನ್ನ ನಿರ್ಲಕ್ಷಿಸುವುದು ಅಥವಾ ಅದನ್ನ ದ್ವೇಷ ಮಾಡುವುದು ಜನಾಂಗೀಯ ದ್ವೇಷಕ್ಕೆ ಸಮ ಆಗ್ತದೆ. ಎಲ್ಲ ಭಾರತೀಯ ಭಾಷೆಗಳಂತೆ ಅದಕ್ಕೆ ಸಮಾನ ಗೌರವ ನಾವು ಕೊಡಬೇಕು ಅನ್ನುವ ನಿರ್ಣಯ. ಅದು ಎಲ್ಲಿಂದ ಬಂದೆ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಒಬ್ಬರು ಮಹಾರಾಷ್ಟ್ರ ಸರ್ಕಾರದ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳು ಉರ್ದು ಬಳಸಬಾರದು, ಅದು ಕೇವಲ ಮರಾಠಿ ಮತ್ತು ಹಿಂದಿ ಭಾಷೆ ಬಳಸಬೇಕು ಅಂತ ಜಿಲ್ಲೆ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಿಗೆ ಹೋಗಿದ್ದ ಪ್ರಕರಣ. ಈ ಪ್ರಕರಣದಲ್ಲಿ ತೀರ್ಪು ನೀಡಿದ ನ್ಯಾಯಾಧೀಶರು ಭಾರತದ Ganga Jamuni Tehzeeb ಅಂತಂದ್ರೆ ಗಂಗೆ ಮತ್ತು ಜಮುನೆ ಸೇರಿ ಇವೆರಡು ಸಮ್ಮಿಶ್ರವಾಗಿ ಹರಿಯುವ ಈ ದೇಶದ ಸಂಸ್ಕೃತಿಯ ಅತ್ಯಂತ ಉತ್ಕೃಷ್ಟ ಉದಾಹರಣೆ ಅದು ಉರ್ದು ಅಂದ್ರೆ, ಅದು ಯಾರೋ ಹೊರಗಿನವ್ರು ಮಾಡಿದ್ದಲ್ಲ ಅಂತ ಹೇಳಿದ್ದಾರೆ. ಇದು ಒಂದು ಹಿನ್ನೆಲೆ. ಇನ್ನೊಂದು, ಭಾರತದಲ್ಲಿ ಉರ್ದು ಬಗ್ಗೆ ಮತ್ತು ಅನೇಕ ರಾಜಕಾರಣಿಗಳು, ನಮ್ಮ ಹಿರಿಯ ರಾಜಕಾರಣಿಗಳು, ನನ್ನ ಸ್ನೇಹಿತರು ಆದ ಬಸನಗೌಡ ಪಾಟೀಲ್ ಯತ್ನಾಳ್ ಆಗಲಿ ಮತ್ತು ಅನೇಕರು, ಉರ್ದು ಇದು ಭಾರತೀಯರಿಗೆ ಸಂಬಂಧಪಟ್ಟಿದ ಭಾಷೆ ಅಲ್ಲ, ಇದು ಪರಕೀಯರ ಭಾಷೆ, ಇದು ಮುಸಲ್ಮಾನರ ಭಾಷೆ, ಇದು ಪಾಕಿಸ್ತಾನದಿಂದ ಬಂದಿದ್ದು, ಇದನ್ನ ಮದಾರ್ಸಗಳಲ್ಲಿ ಹೇಳ್ಕೊಡ್ತಾರೆ, ಇದನ್ನ ನಾವು ದ್ವೇಷ ಮಾಡಬೇಕು, ಇದನ್ನ ನಿರ್ಬಂಧಿಸಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಬಹಳ ಜನರಿಗೆ ಗೊತ್ತಿಲ್ಲಾರದ ಅನೇಕ ವಿಷಯಗಳು ಇರೋದ್ರಿಂದ ಒಂದೊಂದೇ ಒಂದೊಂದೇ ಇದನ್ನ ಇವತ್ತು ಚರ್ಚೆ ಮಾಡೋಣ ಅಂತ ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ.
ಬಹಳ ಮಜಾ ವಿಷಯ ಏನಂದ್ರೆ, ಉರ್ದು ಭಾರತೀಯ ಭಾಷೆ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಹುಟ್ಟಿದ ಭಾಷೆ. ಹಂಗಾರೆ ಈ ಪದ ಎಲ್ಲಿಂದ ಬಂತು? ಹಳೆಯ ಅಂದ್ರೆ ಮಧ್ಯಕಾಲೀನ ಟರ್ಕಿಶ್ ಭಾಷೆಯ ಪದ ಇದು. ಇದರ ಅರ್ಥ ಸೈನಿಕನ ಟೆಂಟ್ ಅಥವಾ ಸೈನಿಕರಿರೋ ಜಾಗ ಅಂತ ಹೇಳ್ಬೋದು. ಕನ್ನಡದಲ್ಲಿ ನಾವು ಅದನ್ನ ಅರ್ಥ ಮಾಡ್ಕೊಳ್ಳೋದಾದ್ರೆ ದಂಡು ಪ್ರದೇಶ ಅಂತ ಹೇಳ್ಬೋದು. ಹಂಗಾರೆ ಇದು ಯಾಕೆ ಬಂತು? ಭಾರತಕ್ಕೆ ಮೊದಲುಗೆ ಅಂದ್ರೆ 12ನೇ ಶತಮಾನಕ್ಕಿಂತ ಹಿಂದೆ ದೆಹಲಿ ಮತ್ತು ದಕ್ಷಿಣ ಭಾರತದ ನಡುವೆ ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ರಾಜಧಾನಿ ಪಲ್ಲಟ ಆಗ್ತಾ ಇತ್ತು. ತೊಗಲಕ್ ಅವರು, ಮೊಹಮ್ಮದ್ ಬಿನ್ ತೊಗಲಕ್ ಅವರು ಭಾರತದ ರಾಜಧಾನಿಯನ್ನ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಸ್ಥಳಾಂತರ ಮಾಡಿದ್ರು. ಮತ್ತೆ ಇಲ್ಲಿ ಅಡ್ಜಸ್ಟ್ ಆಗ್ಲಿಲ್ಲ ಅಂತ ಇಲ್ಲಿಂದ ವಾಪಸ್ ದೆಹಲಿ ಕರ್ಕೊಂಡು ಹೋದ್ರು ಅನ್ನೋ ಕಥೆಯನ್ನ ನಾವೆಲ್ಲರೂ ಕೇಳಿರ್ತೇವೆ. ಆದ್ರೆ ಅವ್ರಿಗಿಂತ ಮುಂಚೆ ಇಲ್ಲಿ ಇದ್ದ ಇಲ್ತತ್ಮಶ್ ಮತ್ತು ಇತರ ರಾಜರು ತಮ್ಮ ಸೈನ್ಯವನ್ನ ಭಾರತದ ಎಲ್ಲಾ ಪ್ರದೇಶಗಳಿಂದ, ನಾನು ಭಾರತ ಭಾರತ ಅಂತ ಈಗ ಮಾತಾಡ್ತಾ ಇದ್ದೇನೆ ಅಂದ್ರೆ ಅರ್ಥ 1947ರ ಭಾರತ ಅಲ್ಲ, 1911ಕ್ಕಿಂತ ಹಿಂದಿನ ಅಫ್ಘಾನಿಸ್ತಾನದಿಂದ ಹಿಡಿದು ಬರ್ಮಾ ಗಡಿಯವರೆಗೆ ಇದ್ದ ಅಖಂಡ ಭಾರತದ ಕಲ್ಪನೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಿಂಗಾಗಿ ಎಲ್ಲಾ ಪ್ರದೇಶಗಳ ಸೈನಿಕರನ್ನ ಕರೆದು ಒಂದ್ ಕಡೆ ಅವ್ರನ್ನ ಇಟ್ಟು ಅಲ್ಲಿ ಒಂದು ದೆಹಲಿಯಲ್ಲಿ ದಂಡು ಪ್ರದೇಶ ಆರಂಭ ಆಯ್ತಲ್ಲ, ಆವಾಗ ಆ ಸೈನಿಕರು ತಮ್ಮ ತಮ್ಮಲ್ಲೇ ಮಾತಾಡಿಕೊಳ್ಳಲಿಕ್ಕೆ ರೂಢಿಸಿಕೊಂಡ ಭಾಷೆ ಯಾವುದಪ್ಪ ಅಂದ್ರೆ ಉರ್ದು. ಹಿಂಗಾಗಿ ಅದು ಸೈನಿಕರ ದಂಡು ಪ್ರದೇಶದ ಭಾಷೆ. ಹಿಂಗಾಗಿಯೇ ಉರ್ದುನಲ್ಲಿ ಅನೇಕ ಭಾರತೀಯ ಭಾಷೆಗಳ ಪದಗಳ ಬಳಕೆಯನ್ನ ನಾವು ನೋಡ್ತೇವೆ. ಅದಕ್ಕೆ ಉದಾಹರಣೆಗಳನ್ನ ನಾನು ನಿಮಗೆ ಆಮೇಲೆ ಕೊಡ್ತೇನೆ. ಇದು ಒಂದು. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಏನಂದ್ರೆ, ಅದು ಕೇವಲ ಮಾತಿನ ಭಾಷೆಯಾಗಿ ಅಲ್ಲಿ ಉಳಿದಿತ್ತು ದೆಹಲಿಯಲ್ಲಿ. ಇನ್ಫ್ಯಾಕ್ಟ್ ದೆಹಲಿ ಅನ್ನುವ ಪದ ಇದೆಯಲ್ಲ, ಅದರ ಅರ್ಥ ಏನಂತಂದ್ರೆ ಮೆಟ್ಟಿಲು ಅಂತ. ಅಂದ್ರೆ ಭಾರತಕ್ಕೆ ಪ್ರವೇಶವಾಗುವ ಮುನ್ನ ಪಶ್ಚಿಮದಿಂದ ಅಥವಾ ಪೂರ್ವದಿಂದ ಬಂದವರು ದೆಹಲಿಯನ್ನ ದಾಟಿ ಮುಂದೆ ಬರ್ಬೇಕಾಗಿತ್ತಲ್ಲ, ಹಿಂಗಾಗಿ ಅದು ಮೆಟ್ಟಿಲು ತರ ಇರ್ತಿತ್ತು. ದೆಹಲೀಜ್ ಅನ್ನುವ ಪದವನ್ನು ಇವತ್ತಿಗೂ ಬಳಸ್ತೇವೆ. ಇನ್ನು ದಕ್ಷಿಣ ಭಾರತಕ್ಕೆ ಸೂಫಿ ಸಂತರು ಮತ್ತು ವ್ಯಾಪಾರಸ್ಥರು ಇವರು ಬರ್ಲಿಕ್ಕೆ ಶುರು ಮಾಡಿದ್ರಿಂದ ರಾಜಾಶ್ರಯದಲ್ಲಿ ಇದ್ದವರು ಕೆಲವರು ಪಂಡಿತರು, ವ್ಯಾಪಾರಸ್ಥರು, ಸೂಫಿ ಸಂತರು, ರಾಜಾಶ್ರಯದಿಂದ ಹೊರಗಿದ್ದ, ಇಡೀ ರಾಜ ಪರಂಪರೆಯಕ್ಕಿಂತ ಹೊರಗಿದ್ದ ಅನೇಕ ಜನ ಸಂತರು ಪ್ರವಾದಿ ಮಹಮ್ಮದ್ ಅವರ ನಿಧನದ ಒಂದು 100 ವರ್ಷದ ಒಳಗೇನೆ ಭಾರತದ ಮೊದಲನೇ ಮಸೀದಿ ಆರಂಭ ಆಯಿತು. ಚೇರನ್ ಮಸೀದಿ ಕೇರಳದಲ್ಲಿದೆ ಅಂತ ನಂಬಿಕೆ ಇದೆ, ಅದು ದಾಖಲೆ ಸಹಿತ ಆಗಿದೆ. ಹಿಂಗಾಗಿ ಆ ಕಾಲದಿಂದ ಅಂದ್ರೆ ಸುಮಾರು ಇವತ್ತಿಗೆ 1300 ವರ್ಷದಿಂದಲೂ ಭಾರತಕ್ಕೆ ಇಸ್ಲಾಮಿನ ಪರಿಚಯ ಆಗಿದೆ. ಆದರೆ ಉರ್ದು ಅನ್ನೋದು ಮುಸಲ್ಮಾನರಿಗೂ ಇಸ್ಲಾಮಿಗೂ ಅಥವಾ ಅರೇಬಿಕ್ ಸಂಸ್ಕೃತಿಗೂ ಸಂಬಂಧ ಪಡಲಾರದ ಭಾಷಾ ಪ್ರಕಾರ. ಹಂಗಾರೆ ಅದರಲ್ಲಿ ಇವತ್ತಿಗೂ ನಾವು ಗುರುತಿಸುವಂತೆ ಅನೇಕ ಅರಬಿಕ್ ಪದಗಳಿವೆ ಅಂತ ಮಾತಾಡ್ತಾರೆ ಕೆಲವರು. ಅದು ಯಾಕೆ ಅಂತಂದ್ರೆ ಆಗಿನ ಕಾಲದಲ್ಲಿ ವ್ಯಾಪಾರ, ವ್ಯವಹಾರ, ಧಾರ್ಮಿಕ ನಾಯಕರು ಮತ್ತು ರಾಜಪ್ರಭುತ್ವದ ಪ್ರಭಾವ ಇವೆಲ್ಲ ಮಿಶ್ರಿತವಾಗಿ ಬೇರೆ ಬೇರೆ ಭಾಷೆ ಮಾತಾಡುವ ಮತ್ತು ಸೈನಿಕರು ಬೇರೆ ಬೇರೆ ಪ್ರದೇಶದಿಂದ ಬಂದ ಸೈನಿಕರು ತಮ್ಮಲ್ಲಿ ರೂಢಿ ಮಾಡಿಸಿಕೊಂಡ ಭಾಷೆ ಇದ್ದಿದ್ದಕ್ಕೆ ಅದರಲ್ಲಿ ಎಲ್ಲಾ ಭಾಷೆ, ಇನ್ಫ್ಯಾಕ್ಟ್ ದಖನಿ ಅಂತ ಒಂದು ಪದ ನಾವು ಬಳಸ್ತೇವಲ್ಲ, ಈಗ ಆಡು ಮಾತಿನ ಉರ್ದುವಿಗೆ ದಖನಿ ಅಂತ ಹೇಳ್ತಾರೆ. ಆ ದಖನಿ ಅನ್ನೋ ಪದ ಬಂದಿದ್ದು ಸಂಸ್ಕೃತದಿಂದಾಗಿ. ಕನ್ನಡಿಗರು ಅತ್ಯಂತ ಪ್ರೀತಿ ಪಾತ್ರದಿಂದ ಆಗಿ ಮತ್ತು ನಮಗೆ ಅರಿವಿಲ್ಲಾರದೆ ಬಳಸುವ ಅನೇಕ ಪದಗಳು ಉರ್ದು ಮತ್ತು ಟರ್ಕಿಶ್, ಅರೇಬಿಕ್, ಪಾರ್ಸಿ, ದಖನಿ ಈ ಪದಗಳ ಮೂಲದಿಂದ, ಈ ಭಾಷಾ ಗುಂಪುಗಳ ಮೂಲದಿಂದ ಬಂದ ಪದಗಳು. ಅದಕ್ಕೆ ನಾನು ಅದನ್ನ ಹಾಸ್ಯವಾಗಿ ಇದು ಕನ್ನಡಿಗರ ಪಾಡು ಅಂತ ಹೇಳ್ತಿರ್ತೇನೆ. PADU, Persian, Arabic, Dakhni, Urdu, PADU, ಇದು ಕನ್ನಡಿಗರ ಪಾಡು. ಅನೇಕ ಪದಗಳನ್ನು, ಉದಾಹರಣೆಗೆ ನೀರು ಅನ್ನುವ ಪದ, ಅದಕ್ಕೆ ಪರ್ಷಿಯನ್ ಮೂಲ ಇದೆ. ನೆಹರ್ ಅನ್ನೋ ಪದದಿಂದ ಅದು ಬರ್ತದೆ. ತರಬೇತಿ ಅನ್ನುವ ಪದ ಅದು ಅರೇಬಿಕ್ ಮೂಲದಿಂದ ಬರ್ತದೆ. ಅನೇಕ ಗ್ರಾಮರ್ಗಳನ್ನು ನಾವು ಬಳಸೋದು ದಖನಿ ಪ್ರಭಾವದಿಂದಾಗಿ. ಪರ್ಷಿಯನ್ ಅನೇಕ ಭಾರತದ ಅನೇಕ ಪದಗಳ, ಕನ್ನಡದ ಅನೇಕ ಪದಗಳ ಮೂಲ ಪರ್ಷಿಯನ್ ಭಾಷೆ. ಹಿಂಗಾಗಿ ಈ ನಾಲ್ಕು ಭಾಷಾ ಗುಂಪುಗಳ ಪ್ರಭಾವದಿಂದ ನಾವು ಬಳಸ್ತಾ ಇರ್ತೇವೆ. ಸೈನಿಕರೆಲ್ಲ ಸೇರಿ ತಮ್ಮದೊಂದು ಹೇಗೆ ಭಾಷೆ ರೂಪಿಸ್ಕೊಂಡ್ರು ಅಂತ ನಮಗೆ ಕುತೂಹಲ ಬರ್ಬೇಕಾದ್ರೆ ನಮಗೊಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈಗಿನ ಭಾರತದ ಡಿಫೆನ್ಸ್ ಫೋರ್ಸಸ್ ಇದೆಯಲ್ಲ, ಆರ್ಮಿ, ನೇವಿ, ಏರ್ ಫೋರ್ಸ್, ಇದರಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಜನ ಇರೋದು, ಸೈನಿಕರಿರೋದು ಭೂಸೇನೆ ಒಳಗೆ. ಭೂಸೇನೆ ಒಳಗೆ ಒಂದು ಭಾಷೆ ಬಳಕೆ ಆಗ್ತದೆ, ಅದೇನಂದ್ರೆ ಇಂಗ್ಲಿಷ್ ಅಂತ ಹೇಳ್ತಾರೆ ಅವರು. ಅದು ಹೆಂಗಿರ್ತದೆ ಅಂದ್ರೆ, ಉದಾಹರಣೆಗೆ ನಾಳೆ ಬೆಳಗ್ಗೆ 5 ಗಂಟೆಗೆ ಎಲ್ಲರೂ ಎಕ್ಸಸೈಸ್ಗೆ ಕಮಾಂಡ್ ಏರಿಯಾಗೆ ಬರ್ರಿ ಅಂತ ಒಂದು ಸಂದೇಶವನ್ನ ಹಿರಿಯ ಅಧಿಕಾರಿಗಳು ಸೈನಿಕರಿಗೆ ಕೊಡ್ತಾರಂತ ತಿಳ್ಕೊರಿ. ಅದನ್ನ ಹಿಂದಿ ಭಾಷೆಯಲ್ಲಿ ಆದ್ರೆ ಇಂಗ್ಲಿಷ್ ಲಿಪಿಯಲ್ಲಿ ಬರೆದು ಕಳಿಸಲಾಗ್ತದೆ. ಕಲ್ ಸಬ್ಕೋ, KALSAB, ಕೋ KO, ಇಲ್ಲಿ ಬರಬೇಕು ನೀವು ಅಂತ. ಅದು ಭಾಷೆ ಹಿಂದಿ ಇರ್ತದೆ, ಆದರೆ ಲಿಪಿ ಇಂಗ್ಲಿಷ್ ಇರ್ತದೆ. ಅದನ್ನ ಭಾರತದ ಭೂಸೇನೆ ಈಗ ಅಳವಡಿಸಿಕೊಂಡಿದೆ. ಅದೇ ರೀತಿಯಲ್ಲಿ ಹಿಂದಿನ ಕಾಲದಿಂದ ಮಧ್ಯಯುಗೀನ ಕಾಲದಲ್ಲಿ ಸೈನಿಕರು ಆ ಭಾಷೆಯನ್ನು ಬಳಸ್ಕೊಂಡ್ರು. ಇನ್ನು ಇದೆಲ್ಲದಕ್ಕೂ ಆಧಾರ ಇದೆ. ಉದಾಹರಣೆಗೆ ಶಂಸುರ್ ರಹಮಾನ್ ಸಿದ್ದಿಕಿ ಅವರು, ಬಾಂಗ್ಲಾದೇಶದ ಕವಿಗಳು, ಪಾಕಿಸ್ತಾನದ ಕವಿಗಳು, ಭಾರತದ ಅನೇಕ ಸಾಹಿತಿಗಳು, ನಮ್ಮ ಕನ್ನಡಿಗರೇ ಆದ ರಿಯಾಜ್ ಅಹಮದ್ ಬೋಡೆ ಅವರು, ಇವರೆಲ್ಲ ಇದ್ರ ಬಗ್ಗೆ ಸಂಶೋಧನೆ ಮಾಡಿ ಪುಸ್ತಕ ಬರೆದು ಆ ಲೇಖನಗಳನ್ನು ಬರೆದಿದ್ದಾರೆ. ಹೈದರಾಬಾದಿನ MA Naeem ಅವರು ಉತ್ತರದ ಭಾರತದ ಭಾಷೆಗೆ ದಕ್ಷಿಣ ಭಾರತದಲ್ಲಿ ಲಿಪಿ ದಕ್ಕಿತು ಅಂತ ಒಂದು ಬಹಳ ಸುಂದರವಾದ ಪ್ರಬಂಧವನ್ನು ಬರೆದಾರೆ. ಅವರು ಇತ್ತೀಚೆಗೆ ಅಷ್ಟು ತೀರ್ಕೊಂಡ್ರು. ಹಂಗಾರೆ ಉತ್ತರ ಭಾರತದ ಭಾಷೆಗೆ ದಕ್ಷಿಣ ಭಾರತದಲ್ಲಿ ಭಾಷೆ ಮತ್ತು ಸಾಹಿತ್ಯ ಲಭ್ಯವಾಗಿದ್ದು ಹೆಂಗೆ ಅಂತ ನಾವು ವಿಚಾರ ಮಾಡೋದಾದ್ರೆ ಅದು ಬಹಳ ಆಸಕ್ತಿಕರವಾದ ಬೆಳವಣಿಗೆ. ಕನ್ನಡಿಗರೆಲ್ಲರಿಗೂ ಕಪ್ಪು ಮತ್ತು ಬಿಳುಪು ಚಿತ್ರಗಳನ್ನು ನೋಡಿ ಬೆಳೆದ ಮತ್ತು ಕನ್ನಡದ ಕುಮಾರತ್ರಯರನ್ನ ಆರಾಧಿಸಿದ ಎಲ್ಲ ಕನ್ನಡಿಗರಿಗೂ ಗೊತ್ತಿರುವ ಒಂದು ಪಿಕ್ಚರ್ ಹೆಸರು ಯಾವುದಂದ್ರೆ ರತ್ನಗಿರಿ ರಹಸ್ಯ. ರತ್ನಗಿರಿ ರಹಸ್ಯದಲ್ಲಿ ಏನಾಗ್ತದೆ? ರತ್ನಗಿರಿ ರಹಸ್ಯದಲ್ಲಿ ಒಬ್ಬ ಮಂತ್ರಿ ರಾಜನನ್ನ ಮೇಲೆ ಮಾಯ ಮಾಡಿ ಅವನನ್ನ ಒಂದು ಗಿಳಿಯನ್ನಾಗಿ ಬದಲಾವಣೆ ಮಾಡ್ತಾನೆ. ಆ ತಾನೇ ರಾಜ ಆಗ್ತಾನೆ, ಮುಂದುವರಿಸ್ತಾನೆ, ರಾಜ್ಕುಮಾರಿನ ಮದುವೆ ಆಗ್ಬೇಕಂತ ಮಾಡ್ತಾನೆ. ಆದರೆ ರಾಜ್ಕುಮಾರಿ ಒಬ್ಬ ಸಾದಾ ಮನುಷ್ಯನ ಮೇಲೆ ಅವಳಿಗೆ ಪ್ರೇಮ ಅಂಕುರವಾಗಿ ಅವರಿಬ್ರು ಕೊನೆಗೆ ಬಂದು ಇವರನ್ನು ಸೋಲಿಸ್ತಾರೆ, ಅವನ್ ಮದುವೆ ಆಗ್ತಾನೆ. ಇದೆಲ್ಲರಿಗೂ ಗೊತ್ತಿರೋ ವಿಷಯ. ಇದು ಉದಯ್ ಕುಮಾರ್ ಅವರು ನಟಿಸಿರುವ ಚಿತ್ರ. ಇದು ಬಹಳ ಹಳೆಯ ಭಾರತೀಯ ಕಥೆ. ಇದನ್ನ ಮಸ್ನಬಿ ಪದಂರಾವ್ ಕದಂರಾವ್ ಅನ್ನುವ ಒಂದು ಪುಸ್ತಕದಲ್ಲಿ ಮೊದಲ ಬಾರಿಗೆ ಉರ್ದು ಗದ್ಯ ಪುಸ್ತಕ ಇದು ಪ್ರಕಟ ಆಯ್ತು. ಇದು ಈ ಕಾಪಿ ಇವತ್ತಿಗೂ ಸಿಗ್ತದೆ. ಅದನ್ನ ಕನ್ನಡದಲ್ಲಿ ರಿಯಾಜ್ ಅಹಮದ್ ಬೋಡೆ ಅವರು ಮಾಡಿದ್ದಾರೆ. ಸರಳ ಉರ್ದುಗೆ, ಯಾಕಂದ್ರೆ ಅದು ಮಧ್ಯಕಾಲೀನ ಉರ್ದು, ಸರಳ ಉರ್ದುಗೆ ಬಾಂಗ್ಲಾದೇಶದ ಕವಿ ಸೈಯದ್ ಮಹಮೂದ್ ಅವರು ಮಾಡಿದ್ದಾರೆ. ಅದನ್ನು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಪಬ್ಲಿಷ್ ಮಾಡಿವೆ. ಅದ್ಯಾಕೆ ನನಗೆ ಬಹಳ ಆಸಕ್ತಿ ಮತ್ತು ಪ್ರೀತಿ ಕೊಡುವ ವಿಷಯ ಅಂತಂದ್ರೆ, ಅದನ್ನು ಬರೆದವರು ಬೀದರ್ನ ಕವಿ. ಅವರು ಭಾರತದ ಮೊದಲ ಪ್ರಕಟಿತ ಉರ್ದು ಭಾಷೆಯ ಲೇಖಕ. ಅದೇ ರೀತಿಯಲ್ಲಿ ಹಜರತ್ ಇಷ್ಕಿ ಅಂತ ಹೇಳಿ ಒಬ್ಬರು ಬಹಳ ದೊಡ್ಡ ಕವಿ, ಮಧ್ಯಯುಗೀನ ಕಾಲದ ಕವಿ. ಅವರು ಸುಮಾರು 1750 ಮತ್ತು 1800 ಸುಮಾರಿಗೆ ಬೀದರ್ನಲ್ಲಿ ಹುಟ್ಟಿದ್ರು, ಹೈದರಾಬಾದ್ನಲ್ಲಿ ತೀರ್ಕೊಂಡಿದ್ರು. ಅವರು ಯಾ ಶಫಿ ಅಲ್ವರ ಅಂತ ಪ್ರವಾದಿ ಮೊಹಮ್ಮದರ ಬಗ್ಗೆ ಒಂದು ನಾತ್ ಗೀತೆಯನ್ನು ಬರೆದಿದ್ದಾರೆ. ಧರ್ಮಗುರುಗಳನ್ನು ಹೊಗಳಿ ಹಾಡುವ ಗೀತೆಗೆ ನಾತ್ ಅಂತ ಹೇಳ್ತಾರೆ. ಆ ಹಾಡನ್ನ ಇವತ್ತಿಗೂ ಜಗತ್ತಿನಾದ್ಯಂತ ಜನ ಪ್ರವಾದಿಯವರ ನೆನಪಿನಲ್ಲಿ ಹಾಡು ಹೇಳ್ತಾರೆ. ಇದು ಉರ್ದುವಿನ ಕಾವ್ಯಕೃತಿ. ಇವೆರಡೂ ಹುಟ್ಟಿದ್ದು ಕರ್ನಾಟಕದ ಬೀದರ್ ಜಿಲ್ಲೆಯ ಸಾಹಿತಿಗಳಿಂದಾಗಿ. ನಾವು ಇದನ್ನ ಯಾಕೆ ಗಮನಿಸ್ಬೇಕಂತಂದ್ರೆ, ಕೇವಲ ಬಾಯಿ ಮಾತು ಆಗಿ ಉಳಿದಿದ್ದ ಉರ್ದುವನ್ನ ಲಿಪಿಗೆ, ಸಾಹಿತ್ಯಕ್ಕೆ ಬಳಸಿ ಅದಕ್ಕೊಂದು ಫಾರ್ಮಲ್ ರೂಪವನ್ನ, ವ್ಯವಸ್ಥಿತ ರೂಪ ಕೊಟ್ಟಿದ್ದು ದಕ್ಷಿಣ ಭಾರತೀಯರು. ಆ ನಂತರ ಉತ್ತರ ಭಾರತದ ರಾಜಪ್ರತನಗಳ ಮತ್ತು ಅಲ್ಲಿನ ಸಾಹಿತಿಗಳ ಗಮನಕ್ಕೆ ಇದು ಬರ್ಲಿಕ್ಕೆ ಶುರುವಾಯಿತು. ಆವಾಗ ಅವರು ತಮ್ಮ ಎದುರಿಗೆ ಇದ್ದ ಲಿಪಿಯನ್ನು ಬಳಸಿ, ನಸ್ತಲಿಕ್ ಲಿಪಿ ಅಂತ ಹೇಳ್ತಾರೆ ಅದಕ್ಕೆ, ನಸ್ತಲಿಕ್ ಲಿಪಿಯನ್ನ ಬಳಸಿದ್ರು. ಮಸ್ನಬಿ ಪದಂರಾವ್ ಕದಂರಾವನ್ನ ಫಕ್ರುದ್ದೀನ್ ನಿಜಾಮಿ, ಅಂದ್ರೆ ಈ ನಾಡಿನ ಹೆಮ್ಮೆ ಆಗಿರುವ ನಿಜಾಮಿ ಅಂತ ಅದರ ಅರ್ಥ, ಅವರು ಬರೆದಿದ್ದದು. ಯಾಶಫಿ ಅಲ್ವರಾನ್ ಬರೆದಿದ್ದು ಹಜರತ್ ಇಷ್ಕಿ ಅವರು. ಇವರೆಲ್ಲ ತಮ್ಮ ಕಾಲದಲ್ಲಿ ಪ್ರಚಲಿತವಾಗಿದ್ದ ನಸ್ತಲಿಕ್ ಲಿಪಿಯನ್ನ ಬಳಸಿದರು. ಈಗ ಉದಾಹರಣೆಗೆ ಕರ್ನಾಟಕದಲ್ಲಿ ಕೊಂಕಣಿ ಮಾತಾಡುವ ಅನೇಕ ಜನ ಇದ್ದಾರೆ. ಅವರು 5 ಬಗೆಯ ಲಿಪಿಯನ್ನು ಬಳಸಿ ಕೊಂಕಣಿಯನ್ನು ಬರೀತಾರೆ. ಇಂಗ್ಲಿಷ್ನಲ್ಲಿ ಬರೆಯೋರಿದ್ದಾರೆ, ಅಂದ್ರೆ ಇಂಗ್ಲಿಷ್ ಲಿಪಿ, ಲ್ಯಾಟಿನ್ ಲಿಪಿ ಅಂತ ಹೇಳ್ತೇವೆ. ಹಿಂದಿ ಅಂದ್ರೆ ನಾಗರಿಯಲ್ಲಿ ಬರೆಯೋರಿದ್ದಾರೆ, ಕನ್ನಡದಲ್ಲಿ ಬರೆಯೋರಿದ್ದಾರೆ. ನಸ್ತಲಿಕ್ ಅಂದ್ರೆ ಉರ್ದು ಅರೇಬಿಕ್ ನಾವು ಯಾವ ಬಳಸ್ತೇವೆ ಅದರಲ್ಲಿ ಬರೆಯೋರಿದ್ದಾರೆ. ಬೇರೆ ಬೇರೆ ಲಿಪಿಗಳನ್ನ ಬಳಸಿ ಒಂದೇ ಭಾಷೆಯನ್ನ ಬರಿಬಹುದು, ಅದು ಸಹಜ. ಆದ್ರೆ ಒಂದೇ ಲಿಪಿಯಲ್ಲಿ ಬಳಸಿದ ಭಾಷೆಗಳೆಲ್ಲ ಒಂದೇ ಆಗುದಿಲ್ಲ. ಉದಾಹರಣೆಗೆ ಮರಾಠಿ, ಕೊಂಕಣಿ ಮತ್ತು ಹಿಂದಿ, ಸ್ವಲ್ಪ ಮಟ್ಟಿಗೆ ಪಂಜಾಬಿ ಮತ್ತು ಗುಜರಾತಿಯನ್ನ ಎಲ್ಲವನ್ನು ನಾಗರಿ ಮತ್ತು ನಾಗರಿಯ ರೂಪಾಂತರ ಬಳಸಿದ ಲಿಪಿಗಳಲ್ಲಿ ಬರೆಯಲಾಗ್ತದೆ. ಹಂಗಂತ ಅವೆಲ್ಲ ಒಂದೇ ಭಾಷೆ ಅಲ್ಲ. ಹಂಗೆ ಪರ್ಷಿಯನ್, ಉರ್ದು, ಅರೇಬಿಕ್, ದಖನಿ ಇವೆಲ್ಲ ಒಂದೇ ಲಿಪಿಯನ್ನು ಬಳಸಿದ್ರೆ ಸಹಿತ ಅವು ಒಂದೇ ಭಾಷೆ ಅಲ್ಲ. ಬಹಳ ಸರಿ ನಾವು ಈಗ ನಡ್ಕೊಂಡು ಹೋಗುವಾಗ ಮಸೀದಿ ಮೇಲೆ ಬರ್ದಿರ್ತಾರಲ್ಲ, ಅದು ಉರ್ದು ಅಂತ ನಾವು ತಿಳ್ಕೊಂಡಿರ್ತೇವೆ, ಅದಲ್ಲ, ಅದು ಅರೇಬಿಕ್. ಅಂತೆ ಮದಾರ್ಸಗಳಲ್ಲಿ ಉರ್ದು ಹೇಳ್ಕೊಡೋದಿಲ್ಲ, ಮದಾರ್ಸಗಳಲ್ಲಿ ಹೇಳ್ಕೊಳ್ಳೋದು ಅರೇಬಿಕ್. ಅಲ್ಲಿನ ಧರ್ಮ ಗ್ರಂಥದ ಕಂಠಪಾಠ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಹಾಫಿಜ್ ಅಂತ ಹೇಳ್ತಾರೆ. ಹಾಫಿಜ್ ಅಂದ್ರೆ ಕಂಠಪಾಠ ಮಾಡಿದವನು. ಈಗ ನಮ್ಮ ಅಗ್ರಹಾರಗಳಲ್ಲಿ ಸಂಸ್ಕೃತವನ್ನ ನಾವು ಹುಡುಗರಿಗೆ ಹೇಳ್ಕೊಡ್ತೇವಲ್ಲ, ಅದು ಹೆಚ್ಚಿನ ಅಂಶ ಕಂಠಪಾಠದಿಂದ ಹುಡುಗರು ಕಲಿತಾರೆ. ಆ ಸಂಸ್ಕೃತವನ್ನು ಬಳಸೋದು, ಬರೆಯೋದು ನಾವು ನಾಗರಿ ಲಿಪಿಯಲ್ಲಿ. ಇನ್ಫ್ಯಾಕ್ಟ್ 19ನೇ ಶತಮಾನದ ಅಂಚಿಗೆ ಮತ್ತು 20ನೇ ಶತಮಾನದ ಶುರುವಾತಿಗೆ ಉತ್ತರ ಪ್ರದೇಶದಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ಮೂವ್ಮೆಂಟ್ ನಡೆದು ಹಿಂದಿಯನ್ನ ಯಾವುದನ್ನ ನಾವು ಹಿಂದೂಸ್ತಾನಿ ಅಂತ ಹೇಳ್ತೇವೋ, ಹಿಂದಿ ಅಂತ ಹೇಳ್ತೇವೋ, ಅದನ್ನ ಉರ್ದುನಲ್ಲಿ ಅಂದ್ರೆ ನಸ್ತಲೀಕಲ್ಲಿ ಬರೀತಾರೆ, ಅದನ್ನ ತಪ್ಪಿಸ್ಬೇಕು, ನಾಗರಿ ಪ್ರಮೋಷನ್ ಮಾಡಬೇಕು ಅಂತ ಹೇಳಿ ಒಂದು ಸಾಂಸ್ಕೃತಿಕ ಕಮಿಟಿನೇ ಅಲ್ಲಿ ಹುಟ್ಟುಂಟು. ಅದು ದೊಡ್ಡ ಮೂಮೆಂಟ್ ಆಯ್ತು. ಅದು ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ ಬಂತು. ಹಿಂಗಾಗಿ ಅನೇಕರು ನಾಗರಿ ಅಂದ್ರೆ ಈಗ ಯಾವ್ದು ದೇವನಾಗರಿ ಅಂತ ನಾವು ಹೇಳ್ತೇವೆ, ಆ ಲಿಪಿಯಲ್ಲಿ ಬಳಸಲಿಕ್ಕೆ ಹಿಂದಿಯಲ್ಲಿ ಬರೀಲಿಕ್ಕೆ ಶುರು ಮಾಡಿದರು. ಇವತ್ತಿಗೂ ಅನೇಕ ಉತ್ತರ ಪ್ರದೇಶ, ಉತ್ತರ ಭಾರತದ ರಾಜ್ಯಗಳಲ್ಲಿ ಹಳೆಯ ದಾಖಲೆಗಳು ನಸ್ತಲೀಕಲ್ಲಿ ಬರೆದ ದಾಖಲೆ ಸಿಗ್ತದೆ. ರಾಮ್ ಔರ್ ಶ್ಯಾಮ್ ಅಂತ ದಿಲೀಪ್ ಕುಮಾರ್ ಅವರ ಬಹಳ ಜನಪ್ರಿಯ ಚಿತ್ರ, ಅದರಲ್ಲಿ ಏ ನಿನ್ನ ಹೆಸರು ಸೈ ಮಾಡುವ ಅಂತ ಅವ್ರಿಗೆ ಹೇಳಿದಾಗ, ಅವ್ರ ಹೆಸರು ಶ್ಯಾಮರಾವ್, ಅವರು ಇಂಗ್ಲಿಷ್, ನಸ್ತಲಿಕ್ ಮತ್ತು ನಾಗರಿ ಮೂರುದರಲ್ಲಿ ಸೈನ್ ಮಾಡ್ತಾರೆ. ಅಂದ್ರೆ ಒಂದು ಕಾಲಕ್ಕೆ ಇದು ಬಹಳ ಸರಳವಾದ ಮತ್ತು ಅವಿವಾದಿತ ರೈಟಿಂಗ್ ಸ್ಟೈಲ್ ಆಗಿತ್ತು. ಎಲ್ಲರೂ ಅದನ್ನು ಒಪ್ಕೊಂಡಿದ್ರು. ಎಷ್ಟೋ ಸಾರಿ ನಾವೇನ್ ಮಾಡ್ತೇವೆ, ನಮ್ಮ ಜಗಳ ಇರೋದು ಭಾಷೆ ಬಗ್ಗೆ ಅಲ್ಲ, ನಮ್ಮ ಜಗಳ ಇರೋದು ಲಿಪಿ ಬಗ್ಗೆ ಆಗಿರ್ತದೆ. ಉದಾಹರಣೆ ಕೊಡ್ತೇನೆ ನಾನು ನಿಮಗೆ. ಕರ್ನಾಟಕ ಸರ್ಕಾರ ಅಂತ ಬರೆದಿದ್ದನ್ನ ಕನ್ನಡದಲ್ಲಿ, ಇಂಗ್ಲಿಷಲ್ಲಿ, ಸಂಸ್ಕೃತದಲ್ಲಿ ಅಥವಾ ಹಿಂದಿಯಲ್ಲಿ ಬರೆದಾರ ಅಂತ ತಿಳ್ಕೊರಿ. ಓದೋದು ನಾವೇನಂತ ಓದ್ತೇವೆ? ಕರ್ನಾಟಕ ಸರ್ಕಾರ ಅಂತಾನೆ ಓದ್ತೇವಲ್ಲ, ಗವರ್ಮೆಂಟ್ ಆಫ್ ಕರ್ನಾಟಕ ಅಂತ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿದ್ರೆ ಬರ್ದಿದ್ರು ಅಂತ ತಿಳ್ಕೊರಿ. ಅದಕ್ಕೆ ನಾನು ಆರ್ಮಿ ಉದಾಹರಣೆ ಕೊಟ್ಟೆ. ಅಲ್ಲಿ ಬದಲಾಗಿರೋದು ಲಿಪಿ ಮಾತ್ರ. ಈಗ ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾಲಯ ಮಹಾವಿದ್ಯಾಲಯ ಅಂತ ಬರ್ದಿದ್ರೆ, ಅದನ್ನ ಕನ್ನಡದಲ್ಲಿ ಅಥವಾ ಮರಾಠಿಯಲ್ಲಿ ಬರ್ದಿದ್ರೆ ಅದು ಇರೋದು, ಅದ್ರ ಹಿಂದಿನ ತಥ್ಯ ಒಂದೇ, ಲಿಪಿ ಅಷ್ಟೇ ಬದಲಾಗ್ತದೆ. ಈ ಲಿಪಿ ಏನಾಯ್ತು ಬರ್ತಾ ಬರ್ತಾ, ಒಂದು ಅದು ಬಲಗಡೆಯಿಂದ ಎಡಗಡೆ ಬರೆಯುವ ಲಿಪಿ ಆಗಿದ್ದಕ್ಕೆ ಅನೇಕರಿಗೆ, ಮತ್ತು ಅದು ಸ್ವಲ್ಪ ಕಂಠ್ಯ, ಅಂದ್ರೆ ನಾವ್ ಹೆಂಗ್ ಮಾತಾಡ್ತೇವೋ ಹಂಗ ಬರೀಲಿಕ್ಕೆ ಪ್ರಯತ್ನ ಮಾಡುವ ಲಿಪಿ ಅದು ಅಲ್ಲ. ಅದರಲ್ಲಿ ಬರೆಯೋದಕ್ಕೂ ಮತ್ತು ಅನುಭವ ವೇದ್ಯವಾಗಿ ಮಾತಾಡೋದಕ್ಕೂ ವ್ಯತ್ಯಾಸ ಇರ್ತದೆ. ಇದೇ ರೀತಿ ರೋಮನ್ ಉದಾಹರಣೆಗೆ ನೀವು ಫ್ರೆಂಚ್ ಭಾಷೆಯನ್ನು ತಗೊಂಡ್ರೆ ಅದರಲ್ಲಿ ನಾವು JRCON ಗಾರ್ಸನ್ ಅಂತ ಬರೆದ್ರೆ ಗಾರ್ಸನ್ ಅಂತ ಹೇಳ್ತಾರೆ. ಅಲ್ಲಿ ಮಾತಾಡೋದಕ್ಕೂ ಬರೆಯೋದಕ್ಕೂ ವ್ಯತ್ಯಾಸ ಇದೆ. ಹಂಗೆ ಅಂತ ಹೇಳಿ ಬಲಗಡೆಯಿಂದ ಎಡಗಡೆ ಬರೆಯುವ ಭಾಷೆಗಳು ಇಲ್ಲವೇ? ಅನೇಕ ಭಾಷೆಗಳಿದೆ. ಉದಾಹರಣೆಗೆ ಇಸ್ರೇಲಿನ ಜೂಗಳು ಮಾತಾಡುವ ಹಿಬ್ರು ಭಾಷೆಯನ್ನ ಬಲಗಡೆಯಿಂದ ಎಡಗಡೆ ಬರೀತಾರೆ. ಅದಕ್ಕೆ ಅದರ ಪ್ರದೇಶ ಪ್ರಭಾವ ಇರಬಹುದು. ಇನ್ನು ಅನೇಕ ವರ್ಷಗಳವರೆಗೆ, ಇನ್ಫ್ಯಾಕ್ಟ್ ಬ್ರಿಟಿಷರು ಬಂದು ದಾಖಲೀಕರಣ ಮಾಡುವವರೆಗೆ ಹಿಂದೂಸ್ತಾನಿ, ಹಿಂದಿ, ಉರ್ದು ಮೂರು ಒಂದೇ ಭಾಷೆಗಳಾಗಿದ್ವು. ಅವು ಬರ್ತಾ ಬರ್ತಾ ಏನಾಯ್ತಂದ್ರೆ, ಹಿಂದೂಗಳು ಅಂತ ಅನ್ನೋರು ನಾಗರಿ ಬಳಸಬೇಕು, ಮುಸಲ್ಮಾನರು ಅಂತ ಅನ್ನೋರು ನಸ್ತಲಿಕ್ ಬಳಸಬೇಕು. ಯಾಕೆಂದ್ರೆ ಅವರ ಮೂಲ ಧರ್ಮ ಗ್ರಂಥಗಳು ಅರಬಿ ಮತ್ತು ಪರ್ಷಿಯನ್ ನಲ್ಲಿರುವ ಮೂಲ ಧರ್ಮ ಗ್ರಂಥಗಳು ನಸ್ತಲಿಕ್ನಲ್ಲಿ ಇದ್ದಾವೆ. ಹಿಂಗಾಗಿ ಉರ್ದು ಸಹಿತ ನಸ್ತಲಿಕಲ್ಲಿ ಬರೆದ್ರೆ ಅದು ಉರ್ದು, ನಾಗರಿಯಲ್ಲಿ ಬರೆದ್ರೆ ಹಿಂದಿ. ಇದೇ ಮಾತನ್ನ, ಇದೇ ಅಭಿಪ್ರಾಯವನ್ನ ಮೊನ್ನೆ ಸುಪ್ರೀಂ ಕೋರ್ಟ್ ಸಹಿತ ನೀಡಿದೆ. ಅದು ಒಂದೇ ಭಾಷೆ, ಅದನ್ನ ನಾಗರಿಯಲ್ಲಿ ಬರೆದ್ರೆ ಅದು ಹಿಂದಿ, ನಸ್ತಲಿಕಲ್ಲಿ ಬರೆದ್ರು ಉರ್ದು, ಭಾಷೆಯಲ್ಲಿ ವ್ಯತ್ಯಾಸ ಇಲ್ಲ ಅಂತ. ಇನ್ನು ನನ್ನ ಮಟ್ಟಿಗೆ ಹೇಳೋದಾದ್ರೆ, ನನ್ನ ಅನೇಕ ಸ್ನೇಹಿತರು ನಿನಗೆ ಹಿಂದಿ ಮಾತಾಡ್ಲಿಕ್ಕೆ ಬರ್ತದೆ, ಉರ್ದು ಮಾತಾಡ್ಲಿಕ್ಕೆ ಬರ್ತದೆ, ತಕ್ಕ ಮಟ್ಟಿಗೆ ಸ್ವಲ್ಪ ಉರ್ದು ಓದ್ಲಿಕ್ಕೆ ಬರ್ತದೆ, ಆದ್ರೆ ನೀನು ಕನ್ನಡಿಗನಾಗಿ, ಕನ್ನಡ ಪರ ಒಲವು ಉಳ್ಳವನಾಗಿ, ಕನ್ನಡದಲ್ಲಿ ಬರೆಯುವವನಾಗಿ ಹಿಂದಿ ವಿರೋಧ ಯಾಕೆ ಮಾಡ್ತಿದ್ದಿ, ಆದ್ರೆ ಉರ್ದುನ್ ಪರವಾಗಿದ್ದಿ ಅಂತ ಕೆಲವರು ನನ್ನನ್ನ ಕೇಳ್ತಾರೆ. ಅದರಲ್ಲಿ ಬಹಳ ಸರಳವಾದ ಉತ್ತರ ನಾವು ಹೇಳ್ಬೇಕಂದ್ರೆ, ಯಾವುದೇ ಭಾಷೆ ಹೇರಿಕೆಯನ್ನು ನಾನು ಇಷ್ಟಪಡೋದಿಲ್ಲ. ಅದು ಸರ್ಕಾರದಿಂದಾಗಿರ್ಬೋದು ಅಥವಾ ಖಾಸಗಿ ಮೂಲಗಳಿಂದಾಗಿರ್ಬೋದು. ಭಾರತದಲ್ಲಿ ಮಧ್ಯಮ ವರ್ಗದವರ ಪರಿಸ್ಥಿತಿ ಈಗ ಹೆಂಗಾಗಿದೆ ಅಂದ್ರೆ, ಸರ್ಕಾರದವರು ಹಿಂದಿ ಹೇರಿಕೆ ಮಾಡ್ತಾರೆ, ಖಾಸಗಿ ಕ್ಷೇತ್ರದಲ್ಲಿ ಇಂಗ್ಲಿಷ್ ಕಲಿಯದಿದ್ರೆ ನೀವು ಮನುಷ್ಯರಲ್ಲ ಅನ್ನುವ ಪರಿಸ್ಥಿತಿ ನಮ್ಗೆ ಈಗ ಬಂದಿದೆ. ಕನ್ನಡ ಅನ್ನೋದು ಕೇವಲ ಸಾಹಿತಿಗಳಿಗೆ ಮಾತ್ರ ಉಳ್ಕೊಂಡು ಅದರ ದಿನಬಳಕೆಯ ಮಹತ್ವ ಕಡಿಮೆಯಾಗಿ ಅಥವಾ ಅದನ್ನು ಮಾತಾಡುವವರ ಸಂಖ್ಯೆ ಕಡಿಮೆಯಾಗಿ ಕನ್ನಡ ಮಾತಾಡುವುದು ನಮ್ಮ ಘನತೆಗೆ ತಕ್ಕುದಲ್ಲ ಅಂತ ಬಹಳ ಜನ ನಂಬೋದು, ಎಸ್ಪೆಷಲಿ ಯುವ ಜನಾಂಗದವರು. ಈಗ ನೀವು ಕಾಲೇಜಿಗೆ ಹೋದ್ರೆ ಅಲ್ಲಿ ನಿಮ್ಗೆ ಎರಡೇ ಭಾಷೆ ಸಿಗ್ತವೆ, ಅದು ಇಂಗ್ಲಿಷ್ ಇರ್ಬೋದು ಮತ್ತು ಹಿಂದಿ ಇರ್ಬೋದು. ಅದು ಎಂತ ಹಿಂದಿ ಅಂದ್ರೆ ಬಾಲಿವುಡ್ ಚಿತ್ರಗಳಲ್ಲಿ ಬಳಸುವ ಹಿಂದಿ. ಈ ಅಂದ್ರೆ ಒಂದು ಮಹಾ ಸಂಸ್ಕೃತಿ ಒಂದು ಸಣ್ಣ ಸಂಸ್ಕೃತಿಯ ಮೇಲೆ ಸವಾರಿ ಮಾಡುವುದನ್ನ ನಾನು ಒಪ್ಪುವುದಿಲ್ಲ. ಹಿಂಗಾಗಿ ನಾನು ಹೇರಿಕೆಯನ್ನು ವಿರೋಧ ಮಾಡ್ತೇನೆ. ಆದರೆ ಭಾರತದ ಸಂಸ್ಕೃತಿಯ ಅವಿಭಾಜ್ಯ ಅಂಗ ಆಗಿರುವ ಭಾರತದ ಸಾಹಿತ್ಯ, ಸಂಸ್ಕೃತಿ, ಸಂಗೀತಕ್ಕೆ ತನ್ನದೇ ಆದ ವಿಶೇಷ ಕೊಡುಗೆ ಕೊಟ್ಟಿರುವ ಭಾಷೆ ಯಾವುದಪ್ಪ ಅಂದ್ರೆ ಅದು ಉರ್ದು. ಇವತ್ತಿಗೂ ಭಾರತದಲ್ಲಿ ಈಗ ನೀವು ಒಂದು ಅಂದಾಜಿನ ಪ್ರಕಾರ ಅಂದ್ರೆ ಪ್ರೊಫೆಸರ್ ಗಣೇಶ್ ದೇವಿ ಅವರ ಸರ್ವೆ ಪ್ರಕಾರ ಸುಮಾರು 800 ಭಾಷೆಗಳಿದೆ. ಭಾರತದ ಭಾಷಾ ಗಣತಿಯ ಪ್ರಕಾರ 2000 ಭಾಷೆಗಳಿದೆ. ಭಾರತದಲ್ಲಿ ಉಪರಾಷ್ಟ್ರಪತಿ ಆಗಿದ್ರು ವೆಂಕಯ್ಯ ನಾಯ್ಡು ಅವ್ರ ಪ್ರಕಾರ 22,000 ಭಾಷೆಗಳಿದೆ. ನೀವು ಯಾವುದೇ ಸಂಖ್ಯೆಯನ್ನ ನಂಬಬಹುದು, ಅದು ಬೇರೆ ವಿಷಯ. ಆದರೆ ಇವಿಷ್ಟೂ ಭಾಷೆಗಳ 800 ಅಂತ ಹಿಡಿಯೋಣ ನಮ್ಮ ಅನುಕೂಲಕ್ಕಾಗಿ, 800 ಭಾಷೆಗಳನ್ನು ನೀವು ನೋಡಿದ್ರೆ ಇವತ್ತಿಗೂ ಕವಿ ಸಮ್ಮೇಳನ ಅತ್ಯಂತ ಜೋರಾಗಿ ಉತ್ಸಾಹದಿಂದ ಜೋಶಿನಿಂದ ನಡೆಯೋದು ಉರ್ದುದಲ್ಲಿ ಮಾತ್ರ.
ಭಾರತದಲ್ಲಿ ಮುಷಾಯರಾ ಸಂಸ್ಕೃತಿಯನ್ನ, ಕವಿ ಸಮ್ಮೇಳನದ ಸಂಸ್ಕೃತಿಯನ್ನ, ಸ್ವರಚಿತ ಕವನ ವಾಚನ ಮಾಡುವ ಜೋರಾದ ಸಂಸ್ಕೃತಿಯನ್ನ ಇವತ್ತಿಗೂ ಜೀವಂತವಾಗಿಟ್ಟಿರುವುದು ಉರ್ದು. ಮತ್ತು ಕೇವಲ 900 ವರ್ಷಗಳ ಇತಿಹಾಸ ಇರುವ, ಸುಮಾರು 12ನೇ ಶತಮಾನಕ್ಕೆ ಅದು ಶುರುವಾಯಿತು. 13ನೇ ಶತಮಾನದ ಸುಮಾರಿಗೆ ಅದನ್ನ ಲಿಖಿತ ರೂಪದಲ್ಲಿ ಬಳಸಲಾಯಿತು. ನಂತರ 15, 16ನೇ ಶತಮಾನಗಳಲ್ಲಿ ಯಾವಾಗ ಭಾರತೀಯ ಮೂಲದ ಕೆಲವು ರಾಜರು, ಅವರು ಮುಸ್ಲಿಮರಾಗಿರ್ಬೋದು, ರಜಪೂತರಾಗಿರಬಹುದು, ಸಿಖ್ಖರಾಗಿರ್ಬೋದು, ಅವರು ಉರ್ದು ಬಳಕೆಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇನ್ಫ್ಯಾಕ್ಟ್ ಮೊದಲ ಹಸ್ತಲಿಖಿತ ಪಂಜಾಬಿ ಧರ್ಮಗ್ರಂಥಗಳು ಶಾಮುಖಿ ಅಂತ ಒಂದು ಲಿಪಿಯಲ್ಲಿ ಬರೆಯಲಾಗಿದ್ವು. ಅದು ಹೆಂಗಿದೆ ಅಂದ್ರೆ ಅದು ನಸ್ತಲಿಖಿಗೆ ಅತ್ಯಂತ ಹತ್ತಿರವಾಗಿದೆ. ಅದು ಬಲಗಡೆಯಿಂದ ಎಡಗಡೆ ಅದನ್ನು ಬರೀತಾರೆ. ಯಾರ್ಯಾರು ಪರ್ಷಿಯನ್, ಉರ್ದು, ನಸ್ತಲಿಕ್ ಓದಬಲ್ಲವರು ಅವರೆಲ್ಲರೂ ಶಾಮುಖಿಯನ್ನು ಓದಬಲ್ಲವರು, ವಯಸ್ಸು ವರ್ಷ. ಈ ಹಿನ್ನೆಲೆಯ ಅಂದ್ರೆ ಭಾರತದ ಸಾಂಸ್ಕೃತಿಕ ಜೀವನದ ಅಂಗವಾಗಿರುವ ಉರ್ದು ಭಾಷೆಯನ್ನ ಯಾವಾಗ 15, 16 ಶತಮಾನದಲ್ಲಿ ಅದಕ್ಕೆ ರಾಜಾಶ್ರಯ ಸಿಗ್ಲಿಕ್ಕೆ ಶುರುವಾಯ್ತು, ಸೂಫಿ ಸಂತರು ಅದನ್ನು ಬಳಸ್ಲಿಕ್ಕೆ ಶುರು ಮಾಡಿದ್ರು, ವ್ಯಾಪಾರಸ್ಥರು ಅದನ್ನು ಬಳಸ್ಲಿಕ್ಕೆ ಶುರು ಮಾಡಿದ್ರು. ಅದಕ್ಕೆ ನೋಡ್ರಿ ನೀವು, ಕನ್ನಡವೂ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಆಡಳಿತ ಮತ್ತು ವ್ಯವಹಾರದ ಭಾಷೆ ಉರ್ದು. ಇವತ್ತಿಗೂ ರೂಪಾಯಿ ಅನ್ನೋ ಪದ ಸೇರಿದಂತೆ ವ್ಯಾಪಾರ ವ್ಯವಹಾರದ ಅನೇಕ ಪದಗಳು ಉರ್ದು, ಪರ್ಷಿಯನ್, ಅರೇಬಿಕ್ ಮೂಲದಿಂದ ಬಂದಿದ್ದವು. ಈ ರೀತಿ ನಮ್ಮ ಜೀವನದ ಒಂದು ಭಾಗವೇ ಆಗಿ ಹೋಗಿರುವ ಉರ್ದು ಭಾಷೆಯನ್ನ ಪರಕೀಯರ ಭಾಷೆ ನಮ್ಮದಲ್ಲ ಅಂತ ಹೇಳೋದು ಬಹಳ ಅವೈಜ್ಞಾನಿಕ ಮತ್ತು ಅಮಾನವೀಯ. ಈ ಹಿನ್ನೆಲೆಯಲ್ಲಿ ಅಂದ್ರೆ ಇಷ್ಟೆಲ್ಲ ಸಾಂಸ್ಕೃತಿಕ ಮಹತ್ವ ಇರುವ ವಿಷಯವನ್ನು ಮಾತಾಡಲಿಕ್ಕೆ ನಮಗೆ ಸುಪ್ರೀಂ ಕೋರ್ಟಿನ ನಿರ್ಣಯ ಒಂದು ನೆವ ಆಗಿದೆ ಮಾತ್ರ. ಆದರೆ ಎಷ್ಟೋ ಸಾರಿ ನಾವು ಮುಸ್ಲಿಮರ ಮೇಲಿನ ದ್ವೇಷದಿಂದಾಗಿ ಅಥವಾ ಭಾರತ ಮತ್ತು ಪಾಕಿಸ್ತಾನದ ವಿಭಜನೆಯ ಹಿನ್ನೆಲೆಯಲ್ಲಿ ನಮಗೆ ಇದ್ದಿರಬಹುದಾದ ಅಸಮಾಧಾನದ ಹಿನ್ನೆಲೆಯಿಂದಾಗಿ ಉರ್ದು ಭಾಷೆಯ ಮೇಲೆ ದ್ವೇಷ ಮಾಡಿಕೊಂಡು ಇರ್ತೇವೆ. ಇದಕ್ಕೆ ಅಲ್ಲಮ ಇಕ್ಬಾಲ್ ಅವ್ರದ್ದೊಂದು ನನಗೆ ಸಾಲು ನೆನಪಾಗ್ತದೆ. ಉರ್ದುವಿನ ಮೇಲೆ ಪ್ರೀತಿ ಮಾಡ್ತೀರಿ, ಆದ್ರೆ ಮುಸಲ್ಮಾನರನ್ನು ದ್ವೇಷ ಮಾಡ್ತೀರಿ, ಇದು ಸರಿ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಜನಾಂಗೀಯ ದ್ವೇಷ, ಅಲ್ಪಸಂಖ್ಯಾತರ ಮೇಲೆ ದ್ವೇಷ, ಮುಸಲ್ಮಾನರ ದ್ವೇಷ, ಇದು ಎಷ್ಟೋ ಸಾರಿ ರಾಜಕೀಯ ಪ್ರೇರಿತವಾಗಿ ಇರ್ತದೆ. ಇದನ್ನು ನಮ್ಮ ಮನಸ್ಸಿನಲ್ಲಿ ಇಲ್ಲದೆ ಇದ್ದರೂ ರಾಜಕಾರಣಿಗಳು ಇದನ್ನು ನಮ್ಮ ಮನಸ್ಸಿನಲ್ಲಿ ಬಿತ್ತಿರ್ತಾರೆ. ಅವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಿರಬಹುದು. ನಾಳೆ ಈ ಕಡೆ ಬಂದ್ರೆ ಲಾಭ ಇದೆ ಅಂತ ಅವ್ರು ಈ ಕಡೆನೂ ಬರಬಹುದು. ಆದ್ರೆ ನಾವು ಅವರ ಮಾತುಗಳಿಗೆ ಮರಳಾಗಬಾರದು ಮತ್ತು ಯಾರದೋ ಮೇಲಿನ ದ್ವೇಷವನ್ನ ಭಾಷೆಗೆ ವರ್ಗಾಯಿಸಬಾರದು. ಉರ್ದು ನಮ್ಮ ಭಾಷೆಯ, ನಮ್ಮ ಭಾರತದ ಭಾಷೆ, ನಮ್ಮ ಸಂಸ್ಕೃತಿಯ ಭಾಗ ಆಗಿರುವ ಇತರ ಭಾರತೀಯ ಭಾಷೆಗಳೊಂದಿಗೆ ಕೊಡುತುಕೊಳ್ಳುವ ವ್ಯವಹಾರ ಮಾಡಿರುವ ಭಾಷೆ. ನಾನೆಲ್ಲರೂ ಕಾಲೇಜಿಗೆ ಹೋದಾಗ ಒಂದು ಪ್ರಶ್ನೆ ಕೇಳ್ತಿರ್ತೇನೆ. ನಾವೊಂದು ನಿಮ್ಗೆ ವಾಕ್ಯ ಹೇಳ್ತೇನೆ, ಅದರಲ್ಲಿ ಎಷ್ಟು ಕನ್ನಡ ಪದಗಳಿದೆ ಹೇಳ್ರಿ. ಆ ವಾಕ್ಯ ಏನಂದ್ರೆ, ನಾನು ಬೆಳಗ್ಗೆ ಎದ್ದು ತರಕಾರಿ ಮಾರುಕಟ್ಟೆಗೆ ಹೋಗಿ ರೂಪಾಯಿ ಕೊಟ್ಟು ಚಿಲ್ಲರೆ ಮಾಡಿಸಿಕೊಂಡು ತಾಜಾ ತರಕಾರಿ ಖರೀದಿ ಮಾಡಿ ಸರ್ಕಾರಿ ತರಬೇತಿ ಸಂಸ್ಥೆಯ ಪಕ್ಕದ ರಸ್ತೆಯಿಂದ ಮನೆಗೆ ವಾಪಸ್ ಬಂದೆ ಅಂತ ಹೇಳ್ತಾನೆ. ಈ ಪದದಲ್ಲಿ, ಈ ವಾಕ್ಯದಲ್ಲಿ ಎಷ್ಟು ಪಾಡು ಶಬ್ದಗಳಿವೆ ಅಂದ್ರೆ ಪರ್ಷಿಯನ್, ಅರೇಬಿಕ್, ದಖನಿ, ಉರ್ದು ಪದಗಳಿದೆ ಅಂತ ನೀವು ಎಣಿಸ್ಲಿಕ್ಕೆ ಹೊರಟ್ರೆ, ತರಕಾರಿ, ತಾಜಾ, ರೂಪಾಯಿ, ಖರೀದಿ, ವಾಪಸ್, ಸರ್ಕಾರಿ, ತರಬೇತಿ, ರಸ್ತೆ, ಇವೆಲ್ಲ ಪಾಡು ಶಬ್ದಗಳು. ಹಿಂಗಾಗಿ ಕನ್ನಡಿಗರು, ನಾನಾಗಲೇ ಹೇಳ್ದಂಗೆ ಬಿಸಿಲೇರಿದಾಗ ನಾವು ನೀರು ಕುಡಿತೇವೆ, ನೀರು ಸಹಿತ ನಮ್ಮ ಪದ ಅಲ್ಲ. ಹಿರಿಯರಾದ ಕೃಷ್ಣ ಕೊಲ್ಹಾರ ಕುಲಕರ್ಣಿ ಸರ್ ಕನ್ನಡಿಗರ ಲುಂಗಿ, ಲಂಗೋಟಿ ಇವ್ಯಾವು ಕನ್ನಡ ಪದಗಳಲ್ಲ ಅಂತ ಹೇಳ್ತಾರೆ. ಅವರು ಒಂದು ಪುಸ್ತಕವನ್ನ ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ ಭಾರತೀಯ ಭಾಷೆಗಳಲ್ಲಿ ಈ ನಾಲ್ಕು ಭಾಷೆಗಳ ಪ್ರಭಾವ ಏನಿದೆ, ಯಾವ್ಯಾವ ಶಬ್ದಗಳನ್ನು ನಾವು ಬಳಸ್ತೇವೆ ಅಂತ ಅದರಾಗ ಅವರು ಪಟ್ಟಿ ಮಾಡಿದ್ದಾರೆ. ಸುಮಾರು 4000ಕ್ಕೂ ಹೆಚ್ಚು ಪದಗಳನ್ನು ನಾವು ಈ ಭಾಷೆಗಳಿಂದ ಎರವಲು ಪಡೆದುಕೊಂಡಿದ್ದೇವೆ. ಇದೆಲ್ಲ ಹಿನ್ನೆಲೆಯಲ್ಲಿ ನಮ್ಮ ಅರಿವು ಹೆಚ್ಚಾಗಿ ಬೇರೆ ಭಾಷೆಗಳ ಬಗ್ಗೆ, ಭಾಷೆ ಮಾತಾಡುವವರ ಬಗ್ಗೆ ನಮ್ಮ ದ್ವೇಷ ಕಡಿಮೆ ಆಗಲಿ, ನಮ್ಮೆಲ್ಲರಿಗೂ ಸದ್ಬುದ್ಧಿ, ಜಾಗೃತಿ, ಜ್ಞಾನ ಸಿಗಲಿ ಅಂತ ನಾನು ಆಶಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.